ನಿಮಗೂ ಇನ್ಸ್ಟಾಗ್ರಾಮಲ್ಲಿ ವ್ಯೂಸ್ ಬರ್ತಾ ಇಲ್ವಾ, ವಿಡಿಯೋ ವೈರಲ್ ಆಗ್ತಿಲ್ವಾ? ಸೊ ಈ ವಿಡಿಯೋ ನೋಡಿ ಹೇಗೆ ವೈರಲ್ ಮಾಡೋದು ವಿಡಿಯೋನ ಅಂತ ಹೇಳ್ಕೊಡ್ತೀನಿ. ಸೊ ನಿಮ್ಮ instagram ಅಕೌಂಟಲ್ಲಿ ಕೆಲವೊಂದು ಸೆಟ್ಟಿಂಗ್ಸ್ ಮಾಡಬೇಕು ಫಸ್ಟು. ನೋಡಿ, ನಂದು instagram ಅಕೌಂಟಲ್ಲಿ ಹಳೆ ವೀಡಿಯೋಸ್ ಎಲ್ಲ ಎಷ್ಟು ಲೈಕ್ ವ್ಯೂಸ್ ಇದೆ, ತುಂಬ ಕಡಿಮೆ ಇದೆ, ಬಿಲೋ 1000K views ಇದೆ. ಹೋಗ್ತಾ ಹೋಗ್ತಾ ಎಲ್ಲ ತುಂಬ ಜಾಸ್ತಿ ಆಗ್ತಾ ಹೋಗ್ತಿದೆ views, 2000 views, 3000. Upload ಮಾಡಿ ವಿತಿನ್ ಅವರಲ್ಲಿ ನನಗೆ 1000 ವ್ಯೂಸ್ ಬರುತ್ತೆ, ಲೈಕ್ಸ್ ಕೂಡ ಬರುತ್ತೆ, ವೈರಲ್ ಆಗ್ತಾ ಇದೆ. ಈ ಸೆಟ್ಟಿಂಗ್ಸ್ ಎಲ್ಲ ಹೇಗೆ ಮಾಡಿದ್ನಪ್ಪ ಅಂದರೆ, ನಾವೊಂದು ಕಂಟೆಂಟ್ನ ಒಂದು ನಿಶೆಯಾಗಿ ಇಟ್ಕೊಂಡಿರಬೇಕು. ಆಮೇಲೆ ಸೆಟ್ಟಿಂಗ್ಸಲ್ಲಿ ಎಡಿಟ್ ಪ್ರೊಫೈಲ್ಗೆ ಹೋಗಿ ಅಲ್ಲಿ ಈ ವ್ಯೂಸ್ ನೋಡಿ ಎಷ್ಟಿದೆ ವ್ಯೂಸು ಅಂತ. ಬರೀ ಒನ್ ಡೇದು ವ್ಯೂಸ್ ತೋರಿಸ್ತೀನಿ ನೋಡಿ, ನಿನ್ನೆಯಿಂದ ಇವತ್ತಿಗೆ, ಓಕೆನಾ? ಸೊ 1,02,916 ಜನ ನೋಡಿದ್ದಾರೆ. ಆಮೇಲೆ ನಾನ್ ಫಾಲೋವರ್ಸೇ 98% ಇದ್ದಾರೆ ಟೋಟಲ್ಲು, ಓಕೆನಾ? ರೀಲ್ಸೇ ಇದು. ಕೆಲವೊಂದು ರೀಲ್ಸ್ ನೋಡಿದರೆ ನಿನ್ನೆ ಒನ್ ಡೇಗೆ 56,000 ವ್ಯೂಸ್ ಬಂದಿದೆ. ಓಕೆ, ಸೆಟ್ಟಿಂಗ್ಸ್ ಏನಪ್ಪ ಅಂದರೆ ಎಡಿಟ್ ಪ್ರೊಫೈಲ್ಗೆ ಹೋಗಿ ತುಂಬ ವ್ಯೂಸ್ ಇದೆ, ಎಷ್ಟು ಬೇಗ ಇದಾಗಿದೆ, ವೈರಲ್ ಆಗಿದೆ ನೋಡಿ. ಇದು ವಾಚ್ ಟೈಮ್ ಕೂಡ ಜಾಸ್ತಿ ಇದೆ, ಇಂಟ್ರ್ಯಾಕ್ಷನ್ಸ್, ಲೈಕ್ಸು, ಶೇರ್ಸ್ ಎಲ್ಲ ತುಂಬ ಬಂದಿದೆ, ಓಕೆನಾ? ಸೆಟ್ಟಿಂಗ್ಸ್ ಏನಪ್ಪ ಅಂದರೆ, ನೀವು ಎಡಿಟ್ ಪ್ರೊಫೈಲ್ಗೆ ಹೋಗಿ ಅಲ್ಲಿ ಕ್ಯಾಟಗರಿ ಅಂತ ಇದೆ, ಆ ಕ್ಯಾಟಗರಿಲಿ ರೀಲ್ ಕ್ರಿಯೇಟರ್ ಅಂತ ಸೆಲೆಕ್ಟ್ ಮಾಡಬೇಕು. ಇಲ್ಲಿ ಕಾಣಿಸ್ಲಿಲ್ಲ ಅಂದರೆ ಸರ್ಚ್ ಮಾಡಿ ರೀಲ್ ಕ್ರಿಯೇಟರ್ ಅಂತ ಕೊಡಿ, ಓಕೆನಾ? ಅದನ್ನು ಸೆಲೆಕ್ಟ್ ಮಾಡಿ, ನಂದು ಆಲ್ರೆಡಿ ಸೆಲೆಕ್ಟ್ ಆಗಿದೆ, ಸೊ ಅದು ಮಾಡೋಣ. ನೆಕ್ಸ್ಟು ನೀವು ಪ್ರೊಫೆಷ್ನಲ್ ಡ್ಯಾಶ್ಬೋರ್ಡ್ನ ಆ್ಯಡ್ ಮಾಡ್ಕೊಂಡಿರಬೇಕು. ಪ್ರಾಪರ್ ನೇಮಿಂಗ್ ಕನ್ವೆನ್ಷನ್, ನೇಮು, ಆಮೇಲೆ ಲೋಗೋ ಎಲ್ಲ ಕೊಟ್ಟಿರಬೇಕು, ಫೋಟೋ ಅದೆಲ್ಲ DP ಎಲ್ಲ ಹಾಕಿರಬೇಕು, ಓಕೆನಾ? ಆಮೇಲೆ ಈ ಥರ ಮೆಮೆಸು ಅಥವಾ ವೀಡಿಯೋಸು, AI videos create ಮಾಡ್ತೀನಿ ಅಂದರೆ ಈ ಲಿಂಕ್ಸ್ ಕೂಡ ಕೊಟ್ಟಿದ್ದೀನಿ. ನನ್ನ ಅದರ್ ಚಾನಲ್ಸ್ಗೆ ಹೋಗೋಕ್ಕೆ, ಅಲ್ಲಿಂದ ಯೂಟ್ಯೂಬ್ ಚಾನಲ್ಸ್ಗೆಲ್ಲ ಹೋಗೋಕ್ಕೆ ಈ ಥರ ಲಿಂಕ್ ಕೊಟ್ಟಿದ್ದೀನಿ. ಪ್ರಾಪರ್ ತಮ್ನೈಲ್ ಕೂಡ ಇರಬೇಕು instagram video viral ಆಗಬೇಕು ಅಂದರೆ, ಓಕೆನಾ? ನೋಡಿ ಎಷ್ಟು ವೈರಲ್ ಆಗಿದೆ ವೀಡಿಯೋಸ್ ಎಲ್ಲ. ಬರೀ ಇದು 1 ವೀಕಿಂದಷ್ಟೇ ನಾನು ತೋರಿಸ್ತಾ ಇರೋದು, ಮೊದಲೆಲ್ಲ ಆಗ್ತಾ ಇರಲಿಲ್ಲ.
ಇಷ್ಟೆಲ್ಲ ಮನೋರಂಜನೆ ಕೊಡ್ತೀವಿ. ನಮ್ಮ ಅಕೌಂಟ್ನ ಫಾಲೋ ಮಾಡಿ, ನಿಮ್ ಪ್ರೀತಿ ತೋರಿಸಿ.